Lok Sabha ಚುನಾವಣೆ ನಡೀತಾ ಇದೆ. ಚಿತ್ರದುರ್ಗ ಭಾಗದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ, ದೊಡ್ಡ ಚರ್ಚೆಗಳು ಎಲ್ಲ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಟ್ಟು ದೇಶದ ರಾಜಕಾರಣ ಮತ್ತು ಕ್ಷೇತ್ರದ ಜನರ ಆಯ್ಕೆಗಳು, ಆಮೇಲೆ ಈ ಸಮುದಾಯದ ಒಂದು ದಲಿತ ಸಮುದಾಯದ ಏನು ನಿರ್ಧಾರಗಳು ಏನಾಗಿರಬೇಕು?
ಈ ಚುನಾವಣೆ ದೇಶದ ದೃಷ್ಟಿಕೋನದಲ್ಲಿ ನಿಸ್ಸಂದೇಹವಾಗಿ ಅತ್ಯಂತ ಪ್ರಧಾನವಾದಂಥ ಪ್ರಮುಖವಾದಂಥದ್ದು ಇದು. ಎಲ್ಲ ಮತದಾರರು ಕೂಡ, ಅದು ಎಸ್ಪೆಷಲಿ ದಲಿತ ಮತದಾರರು ತನ್ನ ಮತವನ್ನು ಅರ್ಥಪೂರ್ಣವಾಗಿ ಬಳಸುವಂಥ ಅಗತ್ಯ ಇದೆ. ಏನಾದ್ರು ಯಾಮರ್ಸ್ಬಿಟ್ರು ಅಂತಂದರೆ ಅವರು ಕಳ್ಕೊಳ್ಳೋದು ಭಾಳ ಇದೆ. ಮೊಟ್ಟ ಮೊದಲೇ ಕಳ್ಕೊಳ್ಳುವಂಥದ್ದು ಅವ್ರ ಸಂವಿಧಾನ ಕಳ್ಕೊಳ್ತಾರೆ ಮತ್ತು ಪ್ರಜಾಪ್ರಭುತ್ವ ಕಳ್ಕೊಳ್ತಾರೆ. ಇವತ್ತು ನಾವೇನು ಅಲ್ಪ ಸ್ವಲ್ಪ ಅಚೀವ್ ಮಾಡಿದ್ದೀವಲ್ಲ, ಅದೆಲ್ಲದಕ್ಕೂ ಕೂಡ ಮೂಲನೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ. ಬಹುಶಃ ಈ ಎರಡು ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಇಲ್ಲ ಅಂತಿದ್ದರೆ ದಲಿತನ ಬದುಕು ಬಹುತೇಕ ಮಟ್ಟಿಗೆ ಬ್ರಿಟಿಷ್ ಪೂರ್ವದ ಸ್ಥಿತಿ ಇತ್ತಲ್ಲ, ಅಂಥ ಒಂದು ಸ್ಥಿತಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯತೆ ಆಗ್ತಿತ್ತು. ಅಂದರೆ ಶಿಕ್ಷಣ ಇಲ್ಲದಂಥ ಒಂದು ಸ್ಥಿತಿ, ಸಾಮಾಜಿಕವಾಗಿ ತುಂಬ ನೋವನ್ನು ಅನುಭವಿಸುವಂಥ ಸ್ಥಿತಿ, ಗುಲಾಮಗಿರಿಯನ್ನು ಒಪ್ಕೊಳ್ಳುವಂಥ ಒಂದು ಸ್ಥಿತಿ, ಈ ಎಲ್ಲ ಸ್ಥಿತಿಗಳು ನಮಗೆ ಮತ್ತೊಮ್ಮೆ ಮರುಕಳಿಸುವ ಸಾಧ್ಯತೆ ಇತ್ತು. ಒಂದು ಮಾತಲ್ಲಿ ಹೇಳೋದಾದರೆ, ಒಂದು ಉದಾಹರಣೆಯಾಗಿ ಹೇಳ್ತಾರಲ್ಲ, ಯಾರು ಪುಷ್ಯಮಿತ್ರ ಶುಂಗನ ಆಳ್ವಿಕೆಗಳು ಅನ್ನುವಂಥದ್ದು ಅಥವಾ ಪೂನಾದ ಪೇಶ್ವೆಗಳ ಆಳ್ವಿಕೆ ರೀತಿಯಲ್ಲಿ ಏನಿದು ಅಂಥದ್ದೊಂದು ಕಾಲಘಟ್ಟ ಬರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಅದು ಮತ್ತೆ ಬಿಡಿಸಿ ಹೇಳೋಂಥ ಅಗತ್ಯ ಇಲ್ಲ. ಭಾರತ ಕಂಡ ಅತ್ಯಂತ ಕೆಟ್ಟ ಆಳ್ವಿಕೆಗಳಂತಂದರೆ ಪುಷ್ಯಮಿತ್ರ ಶುಂಗನ ಆಳ್ವಿಕೆಗಳು ಕ್ರಿಸ್ತಪೂರ್ವದ ಕಾಲಘಟ್ಟದಲ್ಲಿ ಮತ್ತು ಕ್ರಿಸ್ತಶಕದ ಒಳಗಡೆ ಬ್ರಿಟಿಷರ ಕಾಲದಲ್ಲೇ ಇದ್ದಂಥ ಪೇಶ್ವೆ ಆಳ್ವಿಕೆಗಳು, ಇವೆರಡು ಮಾದರಿಗಳು ಬ್ರಾಹ್ಮಣ್ಯಕ್ಕೆ ಬಹಳ ದೊಡ್ಡ ಮಾದರಿಗಳು. ಆ ಎರಡೂ ಮಾದರಿಗಳ ಇದರಲ್ಲಿ ಒಂದು ಸಂಸ್ಕೃತಿಯನ್ನು ಏರ್ಲಿಕ್ಕಾಗಿಯೇ, ಎಲ್ಲ ಜನರ ಮೇಲೆ ಏರ್ಲಿಕ್ಕಾಗಿಯೇ ಎಲ್ಲ ಶಕ್ತಿಯನ್ನು ತಮ್ಮ ಪವರನ್ನು, ಪೊಲಿಟಿಕಲ್ ಪವರನ್ನು ಬಳಸ್ಕೊಂಡು ಹಾಕಿರೋರು ಉಂಟು. ನನ್ನ ಅಂದಾಜಿನ ಪ್ರಕಾರವಾಗಿ ಅದು ಕಾಂಗ್ರೆಸ್ಸಿನ ಒಳಗಡೆ ಗಾಂಧಿಯವರು ಇದ್ದಂಥ ಕಾಲಘಟ್ಟದಲ್ಲಿ ಅದು ಭಾಳ ಮೃದುವಾದಂಥ ರೀತಿಯಲ್ಲಿ ಗಾಂಧೀಜಿಯವರು ಬ್ರಾಹ್ಮಣ್ಯವನ್ನು ಅಥವಾ ವೈದಿಕ ಧರ್ಮವನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಕಾಂಗ್ರೆಸ್ ಒಳಗೆ ತೋರಿಸಿದ್ದುಂಟು. ಬಹುಶಃ ಅವರ ಸಾವಿನ ತರುವಾಯ ಏನು ಕಾಂಗ್ರೆಸ್ಸನ್ನು ತನ್ನ ರೀತಿಯಲ್ಲಿ ತಗೊಂಡಂಥ ನೆಹರು ಸ್ವಲ್ಪ ಅದಕ್ಕೆ ಒಂದು ಸೋಷಲ್ಲು ಪ್ಯಾಟ್ರನ್ನನ್ನು ಕೊಟ್ಟು ಡೆಮೊಕ್ರೆಟಿಕ್ ಸೋಷಲಿಸಮನ್ನು, ಸೈಂಟಿಫಿಕ್ ಆಲೋಚನೆಗಳನ್ನು ಕೊಡೋದ್ರ ಮೂಲಕವಾಗಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಪ್ರಮಾಣದ ಒಂದು ಚುಮುಲ್ಟು ಅನ್ನುವಂಥ ರೀತಿ ಹೇಳೋದು, ಒಂದು ಒಂದು ಚಲನೆ ಅಥವಾ ಒಂದು ದೊಡ್ಡ ಸಂಚಲನ ಮೂಡಲಿಕ್ಕೆ ಸಾಧ್ಯತೆ ಆಯಿತು. ಮತ್ತು ನಿಸ್ಸಂದೇಹವಾಗಿ ಎಲ್ಲೋ ಒಂದು ಸಂದರ್ಭದಲ್ಲಿ ಬ್ರಾಹ್ಮಣ್ಯವಾದಿಗಳು ತುಂಬ ದೊಡ್ಡ ರೀತಿಯಲ್ಲಿ ಎದುರ್ಕೊಂಡದ್ದುಂಟು ನೆಹರೂನ ಕಾಲಘಟ್ಟದಲ್ಲಿ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡೋಕ್ಕೆ ಸಾಧ್ಯತೆ ಇದೆ. ಮುಖ್ಯವಾಗಿ ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ಇಲ್ಲದೇ ಇರುವಂಥ ಸಾರ್ವಜನಿಕ ಕ್ಷೇತ್ರಗಳನ್ನು ಓಪನ್ ಮಾಡೋದ್ರ ಮೂಲಕವಾಗಿ ಖಾಸಗಿ ಆಸ್ತಿ ಅನ್ನುವಂಥ ವೈದಿಕ ಆರ್ಥಿಕ ನೀತಿ ಇತ್ತಲ್ಲ, ಆ ವೈದಿಕ ಆರ್ಥಿಕ ನೀತಿಯನ್ನು ಮೊಟ್ಟ ಮೊದಲಾಗಿ ನೆಹರು ಅವರು ಒಡೆದಾಕಿದರು ಅನ್ನುವಂಥದ್ದು. ಅದಕ್ಕೊಂದು ಭದ್ರ ಬುನಾದಿ ಅದು. ನನ್ನ ಪ್ರಕಾರವಾಗಿ ಸಾರ್ವಜನಿಕ ವಲಯದ ಆರ್ಥಿಕ ವ್ಯವಸ್ಥೆನೇ ಅದು ಆ್ಯಂಟಿ ಬ್ರಾಹ್ಮಣಿಕಲ್ ಆರ್ಥಿಕ ವ್ಯವಸ್ಥೆ ಆಗಿರ್ತದೆ. ಅದು ಮತ್ತೆ ಖಾಸಗಿ ಆರ್ಥಿಕ ವ್ಯವಸ್ಥೆ ವಿರುದ್ಧವಾದಂಥ ಆ ಒಂದು ದೃಷ್ಟಿಕೋನದಲ್ಲಿ ಬಹುತೇಕ ಮಟ್ಟಿಗೆ ನೆಹರು ಅದನ್ನು ಭಾಳ ಸ್ಟ್ರಾಂಗ್ ಫೌಂಡೇಶನ್ ಹಾಕಿದರು ಅನ್ನುವಂಥದ್ದು. ಭಾಳ ದುರಂತ ಏನಂದರೆ ನಮ್ಮ ದೇಶದ ಪೊಲಿಟಿಕಲ್ ಅನಲಿಸ್ಟ್ಗಳು, ಸೋಷಿಯಲ್ ಅನಲಿಸ್ಟ್ಗಳು ಮತ್ತು ಸೋಷಲಿಸ್ಟ್ಗಳು ಎಲ್ಲರೂ ಕೂಡ ಈ ದೃಷ್ಟಿಕೋನದಲ್ಲಿ ನೆಹರೂರವರನ್ನು ವಿಶ್ಲೇಷಣೆ ಮಾಡೋದು ಸೋತಿದ್ದೇವೆ ಅನ್ನುವಂಥದ್ದು ನನ್ನ ಖಚಿತ ಅಭಿಪ್ರಾಯ. ಬಟ್ ಬಹುತೇಕ ಮಟ್ಟಿಗೆ ಅವರ ಬ್ಯಾಕ್ಗ್ರೌಂಡ್ ಇತ್ತಲ್ಲ, ಅವರಿಗೆ ಬಹುತೇಕ ಅವರು ವಿಲೇಜು ಬೇಸ್ಡ್ ಆದಂಥ ಇಂಡಿಯಾವನ್ನು ಕಂಡಂಥವರು, ವಿಲೇಜ್ ಮುಖ್ಯ ಅನ್ನುವಂಥದ್ದು ಗಾಂಧಿಯ ಆಲೋಚನೆ ಏನಿತ್ತು ಅದರ ಮೂಲಕವಾಗಿ ಅವರು ಇಂಡಿಯಾ ಅಂತಂದರೆ ಅದು ವಿಲೇಜೇ ಅನ್ನುವಂಥ ರೀತಿಯಲ್ಲಿತ್ತು. ಬಟ್ಟು ಅಂಬೇಡ್ಕರು ಮತ್ತೆ ಮತ್ತೆ ಹೇಳ್ತಾ ಇದ್ದದ್ದಂದರೆ rural India is the biggest enemy to the Dalit ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಯಾಕಂದರೆ ಅಂಬೇಡ್ಕರ್ ಅವರಿಗೆ ರೂರಲ್ ಅಂತಂದರೆ ಅದು ಒಂದು ಕ್ಯಾಸ್ಟಿನ ಏನು ಕಾನ್ಸ್ಟಿಪೇಷನ್ ಅಥವಾ ಕ್ಯಾಸ್ಟ್ಗಳನ್ನು ಕೂಡಿರುವಂಥ ಒಂದು ದೊಡ್ಡ ಇನ್ಹ್ಯೂಮನ್ ಗ್ರೌಂಡ್ ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಇವತ್ತು ಕೂಡ ಅದೇ ಇರುವಂಥದ್ದು. ಬಟ್ ಅಂಥದ್ದೊಂದು ಕ್ಯಾಸ್ಟನ್ನು ಚಲನೆಯನ್ನು ತರಬೇಕನ್ನೋದಾದರೆ ಅದಕ್ಕೆ ಮೂಲ ಕಾರಣವೇ ಕೈಗಾರಿಕೆಗಳಿಂದ ಸಾಧ್ಯತೆ ಇರುವಂಥದ್ದು. ಕೈಗಾರಿಕೆಗಳು ಹೆಚ್ಚಾಗ್ತಾ ಹೋಗ್ತಾ ಹೋದಂಗೆ ನಗರಗಳು ಹೆಚ್ಚಾಗ್ತಾ ಹೋಗುತ್ತೆ. ನಗರಗಳು ಹೆಚ್ಚಾಗ್ತಾ ಹೋದಾಗ ಸಹಜವಾಗಿಯೇ ಒಂದು ಜಾತಿಗಳಲ್ಲಿ ಚಲನೆ ಬರುತ್ತೆ ಅನ್ನುವಂಥ ಆಲೋಚನೆಗಳು ನಿಸ್ಸಂದೇಹವಾಗಿ ನೆಹರುವರ ಆರ್ಥಿಕ ನೀತಿಯಲ್ಲಿ ಅಡಕೊಂಡಿರೋದನ್ನು ನಾವು ಇವತ್ತು ಕಾಣಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಾವು ನಗರೀಕೃತವಾದಂಥ ಆರ್ಥಿಕ ನೀತಿಗಳನ್ನು ತರೋದ್ರ ಮೂಲಕವಾಗಿ ಒಂದು ಸಣ್ಣ ಪ್ರಮಾಣದ ಚಲನೆಯನ್ನು ಕೊಟ್ಟರು ಅವರು. ಬಹುಶಃ ಅದನ್ನು ಇಂದಿರಾ ಗಾಂಧಿಯವರು ಅವ್ರು ಮುಂದುವರ್ಸಿದ್ದಾರೆ. ಆ್ಯಕ್ಚುಲಿ ಅವರ ಕಾಲದಲ್ಲೂ ಕೂಡ ನ್ಯಾಷನಲೈಸ್ ಮಾಡಿದ ಬ್ಯಾಂಕುಗಳು ಇವೆಲ್ಲವನ್ನು ನೋಡಿದರೆ ನಿಸ್ಸಂದೇಹ ಅವರ ಆರ್ಥಿಕ ನೀತಿಗಳು ಬಡವನ ಪರವಾಗಿ ಅಥವಾ ದಲಿತ ಮತ್ತು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರು ಏನು 85 ಭಾಗದಷ್ಟು ಜನಸಂಖ್ಯೆ ಇದೆಯಲ್ಲ ಅವರುಗಳಿಗೆ ಹೆಚ್ಚಿನ ಅನುಕೂಲಗಳಾಗ ಸಾಧ್ಯತೆ ಆಯಿತು. ಒಂದು ರೀತಿ ಹೇಳೋದಾದರೆ ಬ್ಯಾಂಕಿನ ಒಳಗಡೆ ಹೆಜ್ಜೆಗಳೇ ಇಡಲಿಕ್ಕೆ ಸಾಧ್ಯತೆ ಇದ್ದಂಥ ಒಂದು ಕಾಲಘಟ್ಟದಲ್ಲಿ ನೆಹರೂರವರ ರಾಷ್ಟ್ರೀಕರಣ ಮಾಡಿದಂಥ ಒಂದು ಇದಿತ್ತಲ್ಲ ಕ್ರಮ, ಅದು ಭಾಳ ದೊಡ್ಡ ರೀತಿಯ ಫ್ರೀಡಮನ್ನು ಕೊಡ್ತು. ಒಬ್ಬ ಹರ್ಕಂಗಿ ಮನುಷ್ಯನು ಕೂಡ ಅವನು ಬ್ಯಾಂಕಿನ ಒಳಗಡೆ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೂತ್ಕೊಂಡು ತನ್ನ ಹಕ್ಕುಗಳನ್ನು ಪ್ರತಿಪಾದನೆ ಮಾಡೋಕ್ಕೆ ಮತ್ತು ಸಾಲವನ್ನು ತಾನು ಕೇಳಲಿಕ್ಕೆ ಸಾಧ್ಯತೆ ಆಗಿದ್ದಂಥ ಒಂದು ಕ್ರಿಯೆ ಅದು. ಇದು ಒಂದನೇದು. ಆಮೇಲೆ ಅವರ ಕಾಲದಲ್ಲಿ ನಡೆದಂಥ ಒಂದು ತುರ್ತು ಪರಿಸ್ಥಿತಿ, ಆ ತುರ್ತು ಪರಿಸ್ಥಿತಿಯಿಂದ ಭಾಳ ದೊಡ್ಡ ರೀತಿಯಲ್ಲಿ ಅನ್ಯಾಯ ಆಯಿತು ಅನ್ನುವಂಥ ಮಾತನ್ನು ಒಂದು ಬೇರೆ ರೀತಿಯ ಮ್ಯಾಕ್ರೋ ಲೆವೆಲ್ ಯೋಚನೆ ಮಾಡಂತಿದ್ದಾರೆ. ಆದರೆ ನಾನೊಬ್ಬ ದಲಿತನಾಗ ನೋಡಿದ್ದೆ ನಾನು ಆ ಕಾಲ. ನಾನು ಆಗಿನ ಹೈಸ್ಕೂಲು ಅಥವಾ PUC ಓದ್ತಿದ್ದಂಥ ಕಾಲಘಟ್ಟ ಅದು. ಆ ಕಾಲ ಹೇಗಿತ್ತು ಅಂತಂದರೆ 22 ಪಾಯಿಂಟ್ನಲ್ಲಿ ಬಹುತೇಕ ನಮ್ಮ ಮನೆಗಳಲ್ಲಿದ್ದಂಥ ಸಣ್ಣ ಪುಟ್ಟ ವಸ್ತುಗಳು, ಗಂಗಳ, ಬಾಂಡ್ಲಿಗಳು ಇವೆಲ್ಲವೂ ಕೂಡ ಅಡಬಿಟ್ಟಿದ್ದು ಮೇಲ್ಜಾತಿಗಳ ಮನೆಗಳಲ್ಲಿ. ಮತ್ತು ನಮ್ಮ ಅನೇಕ ಅಣ್ಣ ತಮ್ಮಂದಿರುಗಳು ಜೀತಗಾರರಾಗಿದ್ದರು, ಅವರೆಲ್ಲರಿಗೂ ಕೂಡ ಬಿಡುಗಡೆ ಆಯಿತು. ನನಗನ್ಸುವಂಥದ್ದು ಅದು ಎಮರ್ಜೆನ್ಸಿಯ ರೂಪದಲ್ಲಿ ಬಂದಂಥ ಆರ್ಥಿಕ ನೀತಿ 22 ಪಾಯಿಂಟು ನಿಸ್ಸಂದೇಹವಾಗಿ ಈ ತಳಜನಗಳನ್ನು ಒಂದು ರೀತಿಯ ಚಕ್ಕನ ಒಂದು ಮೂವನ್ನು ಮಾಡಲಿಕ್ಕೆ ಸಾಧ್ಯತೆ ಆಯಿತು ಅನ್ನುವಂಥದ್ದು. ಬಹುತೇಕ ಮಟ್ಟಿಗೆ ಇಂಥ ಒಂದು ಚಲನಶೀಲತೆ ಇತ್ತಲ್ಲ, ಈ ಚಲನಶೀಲತೆಯ ಮೂಲಕವಾಗಿ ನಂತರ ದಿನಗಳಲ್ಲಿ ದಲಿತ ಚಳುವಳಿ ಕೂಡ ಹುಟ್ಟಕ್ಕಾಯಿತು. ಅದು ಆ ಚಲನಶೀಲತೆ ಇಲ್ಲ ಅಂದಿದ್ದರೆ ನನ್ನ ಪ್ರಕಾರವಾಗಿ ಅದು ದಲಿತ ಚಳುವಳಿಗೂ ಕೂಡ ಬುನಾದಿಯನ್ನು ತೋಡ್ತಾ ಇರಲಿಲ್ಲ ಅನ್ನೋದು. ಇಂಥದ್ದೊಂದು ಎಂಥದ್ದೋ ಒಂದು ಪರೋಕ್ಷ ರೀತಿಯಲ್ಲಿಯೇ ದಲಿತರು ಮತ್ತು ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರ ನಡುವೆ ಒಂದು ಅರಿವಿನ ಕಾರ್ಯಕ್ರಮ ಗೊತ್ತಿದ್ದೋ ಗೊತ್ತಿಲ್ಲ ರೀತಿಯಲ್ಲಿನ ಒಂದು ಕೆಲಸವನ್ನು ಆಗಿದ್ದುಂಟು. ಹೀಗೆ ಕಾಂಗ್ರೆಸ್ಸಿನ ಒಂದು ಸ್ಥಿತಿಯನ್ನು ನಾವು ಬೇರೆ ರೀತಿಯಲ್ಲಿ ರೀರೀಡ್ ಮಾಡುವಂಥದ್ದು, ರೀ ಎಂಟ್ರಿ ಮಾಡಬೇಕು, ರೀ ಇಂಟರ್ಪ್ರಿಟೇಷನನ್ನು ಮಾಡ್ಕೊಂತ ಹೋಗ್ತಲೇ ಹೋದಾಗ ನಿಸ್ಸಂದೇಹವಾಗಿ ಅದು ಸಣ್ಣ ಪ್ರಮಾಣದ ಅಥವಾ ಮೈಲ್ಡ್ ಬ್ರಾಹ್ಮಣಿಕಲ್ ವ್ಯಾಲ್ಯೂಸ್ ಇದ್ದರೂ ಕೂಡ ಅಂಥ ದೊಡ್ಡ ಅಪಾಯವನ್ನು ತಂದಿರಲಿಲ್ಲ ಈ ಜನಕ್ಕೆ ಒಂದು ನೇರವಾದಂಥ ರೀತಿಯಲ್ಲಿ. ಆದರೆ ಕ್ರಮೇಣ JP ಅವರ ಮೂಮೆಂಟ್ ಇರ್ಬೋದು, ನಂತರದ ದಿನಗಳ JP ಮೂಮೆಂಟಿನ ನಂತರ ಬಂದಂಥ ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಒಂದು ರೀತಿ ಹೇಳ್ತಾರೆ. ಆದರೆ ಅದು ನಿಸ್ಸಂದೇಹವಾಗಿ ಫ್ಯೂಡಲ್ಲು ಕ್ಯಾಸ್ಟ್ಗಳೇನಿದ್ವು ಆ ಫ್ಯೂಡಲ್ ಕ್ಯಾಸ್ಟ್ಗಳು ಪವರಿಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಅವು ಭಾಳ ಸೆಕೆಂಡರಿ ಲೆವೆಲಲ್ಲಿದ್ವು. ಆದರೆ JP ಅವರ ಮೂಮೆಂಟ್ ಏನಿತ್ತು, JP ಮೂಮೆಂಟಿನ ಮೂಲಕವಾಗಿ ಜಾಟ್ಸ್ ಕಮ್ಯುನಿಟಿ, ನಾರ್ತ್ ಇಂಡಿಯಾದ ಜಾಟ್ಸ್ ಕಮ್ಯುನಿಟಿ, ಕರ್ನಾಟಕದ ಒಳಗೆ ಲಿಂಗಾಯತ ಮತ್ತು ಒಕ್ಕಲಿಗ ಕಮ್ಯುನಿಟಿಗಳು ಇವು ಪವರ್ ಸೆಂಟ್ರಿಗೆ ಬಂದ್ಬಿಟ್ಟು ಅವು. ಮತ್ತು ನಂತರ ಬೇರೆ ಕಮ್ಯುನಿಟಿಗಳು ಕೂಡ ಬ್ಯಾಕಿಗೆ ಹೋದವು ಅನ್ನುವಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಇದನ್ನೆಲ್ಲವನ್ನು ಗಮನಿಸಿದರೆ ನಿಸ್ಸಂದೇಹವಾಗಿ ಕಾಂಗ್ರೆಸ್ಸು ಅದು ಒಂದು ಸಾಫ್ಟು ಬ್ರಾಹ್ಮಣಿಕಲ್ ವ್ಯಾಲ್ಯೂಸ್ಗಳನ್ನು ಪ್ರತಿಪಾದನೆ ಗಾಂಧಿ ಕಾಲದಲ್ಲಿ ಮಾಡ್ತಾ ಇದ್ದರೂ ಕೂಡ ನಂತರ ದಿನಗಳ ಅದರೊಳಗಡೆ ಅನೇಕ ಪರಿವರ್ತನೆ ಆಗಿ ಹೋಗಿದ್ದುಂಟು. ಮತ್ತೊಮ್ಮೆ ಒಂದು ಬೋಫೋರ್ಸಿನ ಒಂದು ಕಾರಣ ಇಟ್ಟುಕೊಂಡು ಏನು ಜಯಪ್ರಕಾಶ್ ನಾರಾಯಣರವರು ಅಥವಾ ಬೋಫೋರ್ಸ್ಗಿಂತ ಮೊದಲು ಎಮರ್ಜೆನ್ಸಿಯನ್ನು ತರಕ್ಕಿಂತ ಪೂರ್ವದಲ್ಲಿ ಅದು ಒಂದು ಇದಾಯಿತು. ಮತ್ತು ಬೋಫೋರ್ಸಿನ ಕಾಲಘಟ್ಟದಲ್ಲಿ VP ಸಿಂಗ್ರವರು ಕೂಡ ಮತ್ತೆ ಕೆಳಜಾತಿಗಳನ್ನು ಪಕ್ಕಕ್ಕೆ ಸರಿಸಿದರು. ನಿಸ್ಸಂದೇಹವಾಗಿ ಮತ್ತೊಮ್ಮೆ ಮೇಲ್ಜಾತಿಗಳು ಬಂದು, ಆದರೆ ಒಂದಂತಾಗಿದೆ ಮಂಡಲ್ ವರದಿ ಬಂತಾಗ. ಮಂಡಲ್ ವರದಿ ಬಂದದ್ದ ಕಾಲಘಟ್ಟದಲ್ಲೇ ವಿಚಿತ್ರವಾದಂಥ ಒಂದು ಸ್ಥಿತಿ ಈ ದೇಶದಲ್ಲಾಯಿತು. ಗ್ಲೋಬಲೈಸೇಷನ್ ಕಾಲಘಟ್ಟದು, ಜಗತ್ತು ಗ್ಲೋಬಲೈಸೇಷನ್ಗೆ ತೆರ್ಕೊಂಡಾಗ ಇಂಡಿಯಾದೊಳಗೆ ಮಂಡಲ್ ವರದಿಗೂ ತೆರ್ಕೊಳ್ತಾರೆ. ಎರಡೂ ಕೂಡ ಒಂದು ಕಾಂಟ್ರಡಿಕ್ಟರ್ ಆದಂಥ ಒಂದು ಸ್ಥಿತಿಗತಿಗಳು. ಮಂಡಲ್ ವರದಿ 50% ರಿಸರ್ವೇಷನನ್ನು ಯಾವಾಗ ಟೋಟಲಲ್ಲಿ ಕೊಡ್ತು, OBCಗೂ ಕೂಡ 27% ಕೊಡೋದ್ರ ಮೂಲಕವಾಗಿ ಇದಕ್ಕೆ 18 ಸೇರಿ ಒಂದು 50% ಆದ ತಕ್ಷಣವೇ ಆಗ ಮೇಲ್ಜಾತಿಗಳಿಗೆ ಮತ್ತಷ್ಟು ದೊಡ್ಡ ಸಮಸ್ಯೆಗಳು ಶುರುವಾಯಿತು. ಆ ಕಾರಣಕ್ಕಾಗಿಯೇ ಅವರು ಮತ್ತೊಮ್ಮೆ ಅವರು ಬೇರೆ ರೀತಿ ಆಲೋಚನೆ ಮಾಡಿ ಪಾರ್ಟಿಗಳನ್ನು ಇಟ್ಕೊಂಡು, ಒಟ್ಟು ಟೋಟಲಿ ಹೇಳೋದಾದರೆ ಇಡೀ ಇಂಡಿಯನ್ ಪಾಲಿಟಿಕ್ಸ್ ಇದೆಯಲ್ಲ, ಅದು ಎಲ್ಲ ಕಾಲಘಟ್ಟದಲ್ಲೂ ಕೂಡ ಬ್ರಾಹ್ಮಣರ ಪೂರಕವಾದಂಥದ್ದು. ಅದು ಸಾಫ್ಟ್ ಇರ್ಬೋದು, ಅದು ನಾನ್ ಸಾಫ್ಟ್ ಇರ್ಬೋದು, ಅದರ ಪೂರಕವಾಗಿರುವಂಥದ್ದು. ಆದರೆ ಸಾಫ್ಟು ನಂತರ ಕಾಲಕ್ರಮೇಣದಲ್ಲಿ RSS ತನ್ನ ಪಾತ್ರವನ್ನು ಜಯಪ್ರಕಾಶ್ ನಾರಾಯಣ್ ಕಾಲದಲ್ಲಿ ಮಾಡ್ತು, ಮತ್ತು VP ಸಿಂಗರ ಕಾಲದಲ್ಲಿ RSS ತನ್ನ ಒಳ ಕ್ರಿಯೆಗಳನ್ನು ಮಾಡ್ತು. ನಂತರ ಅದು ಎಮರ್ಜಾಗಿ ಇವತ್ತು ನಮ್ಮ ಮುಂದುಗಡೆ ನಿಂತಿದೆ. ಆಮೇಲೆ RSSನ ಮೂಲ ತತ್ವ ಅಥವಾ ಮೂಲ ಕ್ರಿಯೆ ಮತ್ತು ಮೂಲ ಉದ್ದೇಶ ಇರುವಂಥದ್ದು ಮನುಧರ್ಮಶಾಸ್ತ್ರವನ್ನು ಈ ದೇಶದ ಸಂವಿಧಾನವನ್ನಾಗಿ ಮಾಡಬೇಕು ಅನ್ನುವಂಥದ್ದು ಇದೆ. ಅಂದರೆ ಮನುವಿನ ರಾಜಕಾರಣವನ್ನು ಮಾಡುವಂಥದ್ದು. ಅವರು ಮನುವಿನ ರಾಜಕಾರಣವನ್ನು ಮಾಡಲಿಕ್ಕಾಗಿಯೇ ಇವರೆಲ್ಲ ಬೇರೆ ಬೇರೆ ರೀತಿಯ ಹುನ್ನಾರಗಳನ್ನು ಮಾಡ್ತಾರೆ. ಅವರು ಸಾಧ್ಯವಾದಷ್ಟು ಕಾಂಗ್ರೆಸ್ಸಿನ ಒಳಗಡೆ ಹೋಗಿರ್ತಾರೆ, JDSನ ಒಳಗಡೆ ಹೋಗಿರ್ತಾರೆ, ಮತ್ತು ಯಾರೋ ಪೊಲಿಟಿಕಲ್ ಪಾರ್ಟಿಗಳ ಜೊತೆಗೆ ಅಲಯನ್ಸನ್ನು ಮಾಡ್ಕೊಂಡು ಮಾಡ್ಕೊಂಡು ತನ್ನ ವಿಸ್ತಾರವನ್ನು ಮಾಡ್ಕೊಂಡು ಇವತ್ತು ಇಂಡಿಪೆಂಡೆಂಟಾಗಿ ಭಾಳ ಸ್ಟ್ರಾಂಗಾಗಿ ಬರೋ ಕಾರಣಕ್ಕಾಗಿಯೇ ಇವತ್ತಿನ ಚುನಾವಣೆ ಭಾರತೀಯರಿಗೆ ಮತ್ತು ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಈ ಚುನಾವಣೆ ವ್ಯಕ್ತಿಗಳ ಮಧ್ಯದ ಚುನಾವಣೆ ಅಲ್ಲ, ಪಾರ್ಟಿಗಳ ಮಧ್ಯದ ಚುನಾವಣೆ ಅಲ್ಲ, ಅದು ಸಂವಿಧಾನ ರಕ್ಷಣೆಯ ಮತ್ತು ಸಂವಿಧಾನವನ್ನು ವಿರೋಧಿಗಳ, ಸಂವಿಧಾನ ಪರವಾದಂಥ ಮತ್ತು ಸಂವಿಧಾನವನ್ನು ವಿರೋಧಿಸುವಂಥವರ ನಡುವಿನ ಚುನಾವಣೆ ಇದು. ಜನತಂತ್ರ ಉಳಿಸುವಂಥ ಅಥವಾ ಜನತಂತ್ರ ಪರವಾದಂಥ ಮತ್ತು ಜನತಂತ್ರ ವಿರೋಧಿಗಳ ನಡುವಿನ ಚುನಾವಣೆ. ಆ ಕಾರಣಕ್ಕಾಗಿಯೇ ನನಗನ್ಸುವಂಥದ್ದು ಈ ಚುನಾವಣೆಯನ್ನು ಯಾವುದೇ ಒಂದು ಗ್ಯಾರಂಟಿಗಳ, ಯಾವುದೇ ಒಬ್ಬ ವ್ಯಕ್ತಿಯ ನೆಲೆ ಒಳಗಡೆ ಈ ಚುನಾವಣೆಯನ್ನು ನೋಡುವಂಥದ್ದಲ್ಲ ಭಾರತೀಯರು. ಈ ಚುನಾವಣೆ ಎಲ್ಲರಿಗೂ ಕೂಡ ಸಂವಿಧಾನ ಅಂದರೆ ಎಲ್ಲರ ಬದುಕನ್ನು ಹಸನು ಮಾಡುವಂಥದ್ದು, ಪ್ರಜಾಪ್ರಭುತ್ವ ಅಂದರೆ ಅದು ಎಲ್ಲರ ಬದುಕುಗಳನ್ನು ಗಟ್ಟಿ ಮಾಡುವಂಥದ್ದು. ಈ ಎರಡು ಸಂಸ್ಥೆಗಳನ್ನು ಉಳಿಸುವಂಥ ಅಗತ್ಯ ಇರೋ ಕಾರಣಕ್ಕಾಗಿಯೇ ಇವತ್ತಿನ ಈ ಚುನಾವಣೆ ಪ್ಲಾಂಕ್ ಆಗಬೇಕಾಗಿರೋದು ಸಂವಿಧಾನ, ಪ್ರಜಾಪ್ರಭುತ್ವ ವರ್ಸಸ್ ಆ್ಯಂಟಿ ಸಂವಿಧಾನ, ಆ್ಯಂಟಿ ಪ್ರಜಾಪ್ರಭುತ್ವ ಇವುಗಳನ್ನು ಮಾಡಿಕೊಂಡ್ರೆ ಬಹುತೇಕ ಮತ್ತು ಈಗಾಗಲೇ ನಾನು ಹೇಳಿದಂಥ ರೀತಿಯಲ್ಲಿ ಅದರ ಚಾರಿತ್ರಿಕವಾದ ನಡಿಗೆಗಳನ್ನು ನೋಡಿದರೆ ಮನುವಾದ ಬೇರೆ ಬೇರೆ ಬಾಡಿಗಳಲ್ಲಿ ಹೋಗಿ ಬೇರೆ ಬೇರೆ ಫಾರ್ಮ್ಗಳಲ್ಲಿ ತನ್ನ ಅಸ್ತಿತ್ವವನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ಇವತ್ತು ನೇರವಾಗಿ BJP ಅಥವಾ RSS ರೂಪದಲ್ಲಿರೋದ್ರಿಂದ ನಾವೆಲ್ಲರೂ ಕೂಡ ಭಾರತೀಯರು ಯಾರು ಈ ದೇಶವನ್ನು ಪ್ರೀತಿಸ್ತಾರೆ, ಯಾರು ಈ ದೇಶಕ್ಕಾಗಿ ದುಡಿಬೇಕು ಅನ್ನುವಂಥ ಮನಸ್ಸಿದೆ, ಯಾರು ಜನಾಂಗಗಳನ್ನು ಕಟ್ಟಬೇಕಂತಿದ್ದಾರೆ, ಸಮಾನತೆ ತರಬೇಕು, ಈ ದೇಶಕ್ಕೆ ಬುದ್ಧ ಬರಬೇಕು, ವಚನಗಳು ಬರಬೇಕು, ವಚನ ಸಾಹಿತ್ಯದ ಮೂಲಕವಾಗಿ ಸಮಾನತೆ ತತ್ವಗಳು ಈ ದೇಶಕ್ಕೆ ಬರಬೇಕನ್ನುವಂಥ ಮನಸ್ಥಿತಿಯನ್ನು ಯಾರು ಹೊಂದಿದ್ದಾರೆ ಅವರೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಕೇವಲ ಮತದಾರರಾಗಿ ಕೆಲಸವನ್ನು ಮಾಡುವಂಥದ್ದಲ್ಲ, ಮತಗಳನ್ನು ಪರಿವರ್ತನೆ ಮಾಡುವಂಥ ಕೇಡರ್ಗಳಾಗಿ ಕೆಲಸವನ್ನು ಮಾಡುವಂಥ ಅಗತ್ಯ ಇದೆ. ಇದು ಕೇವಲ ಕಾಂಗ್ರೆಸ್ ಅಥವಾ ಮತ್ತಾರೋ ವ್ಯಕ್ತಿಗಳ ಪರವಾದಂಥ ಚುನಾವಣೆ ಅಲ್ಲ, ಸಂವಿಧಾನದ ಪರವಾದ, ಪ್ರಜಾಪ್ರಭುತ್ವದ ಪರವಾದ ಈ ಚುನಾವಣೆ ಒಳಗಡೆ ಕಾಂಗ್ರೆಸ್ಸಂದೇ ಇದು ಡ್ಯೂಟಿ, ಕಾಂಗ್ರೆಸ್ಸಿನ ಅಲ್ಲದೆ ಇರೋಂಥ ಡ್ಯೂಟಿ ಅಲ್ಲ ಅನ್ನುವಂಥ ಆಲೋಚನೆಗಳ ಅಗತ್ಯ ಇಲ್ಲ ಅನ್ನೋದು ನನ್ನ ಖಚಿತವಾದಂಥ ಅಭಿಪ್ರಾಯ.